ಪ್ರೀತಿಯ ಮಿತ್ರರಿಗೆ ಮಧುಮಾಲಾ ಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಕ್ಷಮಯಾಧರಿತ್ರಿ ಸಂಚಿಕೆ ಇಪ್ಪತ್ತು. ರಾಜರಾಯರ ಚಿಕಿತ್ಸೆಗಾಗಿ ಕ್ಷಮ ಗೆಳತಿಯ ಸಹಾಯ ಪಡೆದಿದ್ದಳು. ಅಂದೊಮ್ಮೆ ಮನೆಯ ಬಾಗಿಲಿನವರೆಗೂ ಬಂದಿದ್ದ ಮೈತ್ರಿಯನ್ನು ದುರುಗುಟ್ಟಿಕೊಂಡು ನೋಡಿ ಗತ್ತಿನಿಂದ ಹೊರಹೋಗಿದ್ದ ರಾಜರಾಯರ ಕಣ್ಣುಗಳಲ್ಲಿ ಮೈತ್ರಿಗೆ ಇಂದು ಪಶ್ಚಾತ್ತಾಪ ಬಿಟ್ಟು ಬೇರೇನೂ ಕಾಣಲಿಲ್ಲ. ಮಗು, ನೀನು ನೋಡಲಿಕ್ಕೆ ಬಹಳ ತೆಳ್ಳಗಿದ್ದೀಯ. ನಿನ್ನ ಗೆಳತಿಯೊಂದಿಗೆ ಸೇರಿ ಈ ಬಂಡೆಕಲ್ಲನ್ನು ಎತ್ತುವ ಸಾಹಸ ತೋರ್ತಾ ಇದ್ದೀಯಲ್ಲ, ನಿಜಕ್ಕೂ ಮೆಚ್ಚಲೇಬೇಕು. ರಾಯರು ಮೈತ್ರಿಯನ್ನು ನೋಡಿ ಮಂದಹಾಸ ಬೀರಿದರು. ಒಂದೇ ಒಂದು ರಾತ್ರಿಯಲ್ಲಿ ಈ ಬಗೆಯ ಬದಲಾವಣೆ ಮೈತ್ರಿಯನ್ನು ಸೇರಿದಂತೆ ಶ್ಯಾಮಲಾರಿಗೂ ಆಶ್ಚರ್ಯ ತಂದಿತ್ತು. ಪರಮಾತ್ಮ, ನನ್ನವರ ಬದಲಾದ ಗುಣವನ್ನು ಎಂದಿಗೂ ಮರುಪಡೆಯಬೇಡ. ಶ್ಯಾಮಲಾ ನಿಂತಲ್ಲಿಯೇ ದೇವರನ್ನು ಪ್ರಾರ್ಥಿಸಿದರು. ಅಂತಹ ಪರಿಸ್ಥಿತಿಯಲ್ಲೂ ರಾಯರ ಹಾಸ್ಯಪ್ರಜ್ಞೆ, ಅವರು ತನ್ನ ಗೆಳತಿಯನ್ನು ನೋಡಿಕೊಳ್ಳುತ್ತಿರುವ ರೀತಿ ಕ್ಷಮಾಳಿಗೆ ಸಮಾಧಾನವೆನಿಸಿತು. ರಾಯರ ಮಾತಿಗೆ ಮುಗುಳ್ನಕ್ಕ ಮೈತ್ರಿ, ಅಂಕಲ್, ನೀವು ಎಂಥ ಸಹ ಯೋಚನೆ ಮಾಡಬೇಡಿ, ಎಲ್ಲವೂ ಒಳ್ಳೆಯದಾಗ್ತದೆ. ಆದಷ್ಟು ಬೇಗ ನೀವು ಮೊದಲಿನಂತೆ ಓಡಾಡುವಂತಾಗಲಿ ಎಂದು ಮನಸಾರೆ ಹರಸಿದವಳು ಪುನಃ ತನ್ನ ಕುರ್ಚಿಯಲ್ಲಿ ಕುಳಿತು ಶ್ಯಾಮಲಾರಿಗೆ ಸಮಾಧಾನದ ಮಾತುಗಳನ್ನು ಹೇಳಿದಳು. ಮರದ ಕಾಲುಗಳನ್ನು ಜೋಡಿಸಿದರೆಂಬುದನ್ನೇ ಅರಗಿಸಿಕೊಳ್ಳಲಾಗದ ತಾಯಿಯ ಮುಂದೆ ಮನೆಗೆ ಆಧಾರವಾಗಿದ್ದ ಅಪ್ಪಯ್ಯ ಇನ್ನು ಕೆಲವು ದಿನಗಳು ಮಾತ್ರ ನಮ್ಮೊಡನೆ ಇರುವರೆಂಬ ಸತ್ಯವನ್ನು ಹೇಗೆ ಹೇಳಬೇಕೋ ಕ್ಷಮಾಳಿಗೆ ತಿಳಿಯಲಿಲ್ಲ. ಸದ್ಯದ ಪರಿಸ್ಥಿತಿಯಲ್ಲಿ ಯಾವ ವಿಚಾರವೂ ಅವರಿಗೆ ತಿಳಿಯದಿರುವುದೇ ಲೇಸು ಎಂದು ದೃಢ ನಿರ್ಧಾರ ಮಾಡಿಕೊಂಡಳು. ರಾಯರ ಪಕ್ಕದಲ್ಲಿಯೇ ಕುಳಿತಿದ್ದ ಕ್ಷಮ ಒಂದೊಂದೇ ತುತ್ತು ತಿನ್ನಿಸುತ್ತಾ ನೀರು ಕುಡಿಸುತ್ತಾ ತನ್ನ ದುಪ್ಪಟ್ಟದಿಂದ ಅವರ ಬಾಯಿಯನ್ನು ಒರೆಸುತ್ತಿದ್ದರು. ಇಂದು ಯಜಮಾನರು ಯಾವುದಕ್ಕೂ ಆಕ್ಷೇಪಿಸದೆ ಸುಮ್ಮನಿರುವುದನ್ನು ಕಂಡು ಶ್ಯಾಮಲಾರಿಗೆ ಸಂತಸವಾಯಿತು. ಆಪತ್ಬಾಂಧವ ಶ್ರೀಕೃಷ್ಣ, ಅಪ್ಪ ಮಗಳು ಒಂದಾಗೋದಕ್ಕೆ ಈ ಆಘಾತವೇ ಬೇಕಿತ್ತ? ಆಕ್ಷೇಪಿತ ಧ್ವನಿಯಲ್ಲಿ ಮನಸ್ಸಿನಲ್ಲಿಯೇ ಪ್ರಶ್ನಿಸಿಕೊಂಡರು. ಮಗಳೇ ಕ್ಷಮ, ನಿನಗೂ ತಿಂಡಿ ತಂದಿದ್ದೀನಿ. ತಿಂಡಿ ತಿಂದು ಮನೆಗೋಗಿ ಸ್ವಲ್ಪ ಸಮಯ ವಿಶ್ರಾಂತಿ ತಗೊಂಡ್ಬಾ. ಅಷ್ಟರವರೆಗೂ ಇವರ ಬಳಿ ನಾನಿರ್ತೀನಿ ಎಂದ ಅಮ್ಮನ ಮಾತುಗಳನ್ನು ಅಲ್ಲಗಳೆಯಲಾಗದೆ ಅಪ್ಪನನ್ನು ಪುನಃ ಮಂಚದ ಮೇಲೆ ಮಲಗಿಸಿ ತಿಂಡಿ ಶಾಸ್ತ್ರ ಮುಗಿಸಿ ಗೆಳತಿಯನ್ನು ಕರೆದುಕೊಂಡು ಮನೆಯತ್ತ ನಡೆದಳು. ಆಪತ್ಕಾಲದಲ್ಲಿ ದೇವರಂತೆ ಬಂದ ಮೈತ್ರಿ ಹಾಗೂ ಅವಳ ಕುಟುಂಬದವರನ್ನು ಸ್ಮರಿಸಿದ ದಂಪತಿಗಳು ಅವರು ನೂರಾರು ಕಾಲ ಸುಖವಾಗಿ ಬಾಳಲೆಂದು ಮನಸಾರೆ ಹಾರೈಸಿದರು. ಶ್ಯಾಮಲಾ, ನಮ್ಮ ದೀಪು ಬರಲಿಲ್ಲವಾ? ಅವನಿಗೆ ವಿಷಯ ತಿಳಿದಿತ್ತೋ ಇಲ್ಲವೋ ಪಾಪ. ಹಿಂದಿನ ರಾತ್ರಿಯಿಂದಲೂ ಮಗನನ್ನು ಕಾಣದೆ ಕಂಗೆಟ್ಟಿದ್ದ ರಾಯರ ಕಣ್ಣುಗಳು ದುಃಖದಿಂದ ತುಂಬಿತು. ವಿಷಯ ಗೊತ್ತಿಲ್ಲದೆ ಏನು? ನಿನ್ನೆ ನಿಮ್ಮನ್ನು ಆಸ್ಪತ್ರೆಗೆ ಸೇರಿಸುವಾಗ ನಮ್ಮ ಕ್ಷಮಾ ಹಾಗೂ ಪಕ್ಕದ ಮನೆಯ ನಂಜುಂಡಯ್ಯನವರ ಜೊತೆ ಅವನು ಕೂಡ ಇದ್ದ. ನಿಮ್ಮನ್ನು ಅಡ್ಮಿಟ್ ಮಾಡಿದ ಕೂಡಲೇ ಮನೆಗೆ ಹಿಂದಿರುಗಿ ಬಂದ್ಬಿಟ್ಟ. ಈಗ ಬಾ, ಅಪ್ಪಯ್ಯನಿಗೆ ಏನಾದರೂ ಸ್ವಲ್ಪ ಸಹಾಯ ಆಗ್ಬಹುದು ಅಂತ ಎಷ್ಟೇ ಕರೆದ್ರೂ ಬರೋದಿಲ್ಲ ಅಂತ ಹಠ ಮಾಡ್ದ. ಬುದ್ಧಿ ಇಲ್ಲದವರಂತೆ ಹಠ ಮಾಡ್ತಾ ನೆಲದಲ್ಲಿ ಬಿದ್ದು ಒದ್ದಾಡುವವನನ್ನು ಹೊಡೆದು ಬಡೆದು ಕರೆದುಕೊಂಡು ಬರೋದಕ್ಕೆ ಸಾಧ್ಯವಿಲ್ವಲ್ಲ, ಶ್ಯಾಮಲ ಹತಾಶೆಯಿಂದ ಹೇಳಿದರು. ಹೋಗ್ಲಿ ಬಿಡು, ಪಾಪ ಅವನಿಗೂ ರಾತ್ರಿಯೆಲ್ಲ ಓಡಾಡಿ ಸುಸ್ತಾಗಿರ್ಬೇಕು. ಚಿಕ್ಕ ಹುಡುಗ, ಮುಂದೆ ಸರಿದಾರಿಗೆ ಬರ್ತಾನೆ. ಮಗನ ಬಗ್ಗೆ ವಿಚಾರಿಸಿದ ರಾಯರು ಮಗಳು ಅಮೃತಾಳ ಬಗೆಗೆ ವಿಚಾರಿಸದೇ ಇರಲಿಲ್ಲ. ಅವಳು ಬರ್ತೀನಿ ಅಂತ ಹೇಳಿದ್ಲು. ಮಾಮೂಲಿನಂತೆ ಇವತ್ತು ಕೂಡ ಎದ್ದದ್ದೇ ತಡ. ಈಗ ನಾನು ಹೊರಡೋ ಸಮಯದಲ್ಲಿ ತಿಂಡಿ ತಿಂತ ಕೂತಿದ್ಲು. ಅವಳು ತಿಂಡಿ ಮುಗಿಸಿ ಒಂದಿಷ್ಟು ಪೌಡರ್ ಮೆತ್ಕೊಂಡು ಬರೋದ್ರೊಳಗೆ ತುಂಬ ತಡವಾಗೋಗುತ್ತೆ ಅಂತ ನಿನ್ನನ್ನು ಮತ್ತೆ ಕರ್ಕೊಂಡು ಹೋಗ್ತೀನಿ ಅಂತ ನಾನೊಬ್ಳೇ ಬಂದೆ ಎಂದು ಶ್ಯಾಮಲ ಇರುವ ವಿಚಾರವನ್ನು ಅರುಹಿದರು. ಮಗಳು ಬರದಿದ್ದದ್ದು ರಾಯರಿಗೆ ಅಷ್ಟೇನೂ ವ್ಯತ್ಯಾಸವಾಗಲಿಲ್ಲ. ಆದರೆ ತಾನು ಎತ್ತಿ ಆಡಿಸಿದ ಮಗ ತನ್ನ ಪರಿಸ್ಥಿತಿಯನ್ನು ಕಂಡು ತಮ್ಮನ್ನು ನೋಡಲು ಬಂದೇ ಬರುತ್ತಾನೆ ಎಂದು ಅವರ ಮನಸ್ಸು ಚಡಪಡಿಸುತ್ತಿತ್ತು. ಮಧ್ಯಾಹ್ನದ ಹೊತ್ತಿಗೆ ಅಡುಗೆ ತಯಾರಿಸಿಕೊಂಡು ಬಂದ ಕ್ಷಮಾಳ ಜೊತೆಯಲ್ಲಿದ್ದ ಉಳಿದಿಬ್ಬರು ಮಕ್ಕಳನ್ನು ಕಂಡ ರಾಜಾರಾಯರ ಕಣ್ಣುಗಳು ಸಂತೋಷದಿಂದ ಅರಳಿದವು. ಪುಟ್ಟ, ಬಂದ್ಯ ಮಗ, ಬಾ, ನಾನು ನಿನ್ನನ್ನು ನೋಡಬೇಕು ಅಂತ ಎಷ್ಟು ಸಮಯದಿಂದ ಕಾಯ್ತಿದ್ದೆ ಗೊತ್ತುಂಟಾ? ಮಲಗಿದ್ದಲ್ಲಿಯೇ ಕೈ ಸನ್ನೆ ಮಾಡಿ ಮಗನನ್ನು ಬಳಿ ಕರೆದರು. ಉದಾಸೀನತೆಯಿಂದಲೇ ರಾಯರ ಬಳಿ ಹೋಗಿ ನಿಂತ ದೀಪಕ್, ಛೇ, ನಾನಿಲ್ಲಿಗೆ ಬರಲೇಬಾರ್ದಿತ್ತು. ತನ್ನ ಎಡಗೈಯಿಂದ ಮೂಗನ್ನು ಅಡ್ಡಲಾಗಿಸಿಕೊಂಡು ಬಲಗೈಯಲ್ಲಿ ಗಾಳಿ ಹಾಕಿಕೊಳ್ಳುತ್ತಾ, ವ್ಯಾಕ್, ಗಬ್ಬು ವಾಸನೆ, ನನಗೆ ಆಸ್ಪತ್ರೆಯ ಸ್ಮೆಲ್ ಅಂದ್ರೇನೆ ವಾಕರಿಕೆ ಬರ್ತದೆ. ಇನ್ನು ಒಂದೇ ಒಂದು ನಿಮಿಷ ಇಲ್ಲಿಯೇ ಇದ್ರೆ ತಿಂದದ್ದೆಲ್ಲ ಆಚೆ ಬರೋ ಎಲ್ಲ ಲಕ್ಷಣಗಳು ಉಂಟು ಎಂದು ಮುಖ ಕಿವುಚುತ್ತಾ ಅಪ್ಪನ ಮುಖವನ್ನು ಸಹ ನೋಡದೆ ವಾರ್ಡ್ನಿಂದ ಹೊರ ನಡೆದನು. ಅಮೃತಾಳ ನಡವಳಿಕೆಯೂ ಕೂಡ ಅದಕ್ಕಿಂತ ವಿಭಿನ್ನವೇನೂ ಆಗಿರಲಿಲ್ಲ. ಅವಳು ಕೂಡ, ಅಮ್ಮ ನಾನು ಹೊರಗಿರ್ತೇನೆ, ದೀಪಕ್ ಎಂತ ಮಾಡ್ತಿದ್ದಾನೆ ಅಂತ ನೋಡ್ಕೊಂಡು ಬರ್ತೇನೆ ಎನ್ನುತ್ತಾ ಬಾಯಿಗೆ ಬಂದ ಸಬೂಬು ಹೇಳಿ ಅಪ್ಪನನ್ನು ಒಂದು ಮಾತು ಮಾತನಾಡಿಸದೆ ಹೊರ ನಡೆದಳು.
ಮಕ್ಕಳ ಸ್ವಭಾವ ಶ್ಯಾಮಲಾರಿಗೆ ಬೇಸರ ತರಿಸಿದರೂ ಅದನ್ನು ತೋರ್ಪಡಿಸದೆ, ನೀವು ಬೇಸರ ಮಾಡ್ಕೋಬೇಡಿ, ಇನ್ನೂ ಹುಡುಗು ಬುದ್ಧಿ, ಇಲ್ಲಿಗೆ ಬಂದರೂ ಆಡೋ ಜ್ಞಾನ ಕಡಿಮೆ ಆಗಿಲ್ಲ. ಮಗಳೇ ಕ್ಷಮ, ಮನೆಗೆ ಹೋದೋಳು ಸ್ವಲ್ಪ ವಿಶ್ರಾಂತಿ ತಗೊಂಡು ಬರೋದು ಬಿಟ್ಟು ಅಡುಗೆಯನ್ನೇ ತಯಾರಿಸ್ಕೊಂಡು ಬಂದ್ಬಿಟ್ಯಾ ಎನ್ನುತ್ತಾ ಮಗಳ ಬಳಿ ನಡೆದರು. ವಿಶ್ರಾಂತಿ ತೆಗೆದುಕೊಳ್ಳಿಕ್ಕೆ ಏನಿದೆ, ರಾತ್ರಿಯಿಂದ ಇಲ್ಲಿಯವರೆಗೂ ಸುಮ್ಮನೆ ತಾನೇ ಕೂತಿದ್ದೇನೆ, ಬನ್ನಿ ಇಬ್ಬರು ಊಟ ಮಾಡಿ. ಅಮ್ಮ, ನೀವು ರಾತ್ರಿ ಅಡುಗೆಯನ್ನು ತಯಾರಿಸಿಕೊಂಡು ಬರೋದೇನು ಬೇಡ, ಇಲ್ಲಿಯೇ ಹತ್ತಿರದಲ್ಲಿ ಕ್ಯಾಂಟೀನ್ ಉಂಟು. ರೋಗಿಗಳಿಗೆ ಅಂತ ಅಡುಗೆಯವರು ಅನ್ನವನ್ನು ಗಂಜಿಯಂತೆ ಮೆತ್ತಗೆ ಬೇಯಿಸಿರ್ತಾರೆ, ತೊಂದರೆ ಏನೂ ಇಲ್ಲ ಎಂದು ಎರಡು ತಟ್ಟೆಗಳಿಗೂ ಊಟವನ್ನು ಬಡಿಸಿ ಒಂದನ್ನು ಅಮ್ಮನಿಗೆ ನೀಡಿ ಮತ್ತೊಂದರಲ್ಲಿ ಅಪ್ಪನಿಗೆ ತುತ್ತು ನೀಡಿದಳು. ಈಗಲೂ ಸಹ ರಾಜಾರಾಯರು ಕ್ಷಮಾಳ ನಡವಳಿಕೆಯನ್ನು ವಿರೋಧಿಸಲೂ ಇಲ್ಲ, ಏನೊಂದು ಪ್ರತಿಕ್ರಿಯಿಸಲೂ ಇಲ್ಲ. ಮಗಳು ಪ್ರೀತಿಯಿಂದ ಒಂದೊಂದೇ ತುತ್ತನ್ನು ಬಾಯಿಗಿಡುತ್ತಿದ್ದರೆ ರಾಜಾರಾಯರಿಗೆ ತಾವು ಚಿಕ್ಕವರಿದ್ದಾಗ ಸೌಭಾಗ್ಯಮ್ಮನಿಂದ ತಿಂದಿದ್ದ ಕೈತುತ್ತಿನ ನೆನಪಾಗಿ ಕಣ್ಣಿನಿಂದ ಅಶ್ರುವು ಧಾರಾಕಾರವಾಗಿ ಹರಿಯಿತು. ಏನಾಯ್ತು ಅಪ್ಪಯ್ಯ, ಖಾರ ಜಾಸ್ತಿ ಆಯ್ತಾ? ಸದ್ಯಕ್ಕೆ ನಿಮಗೆ ಖಾರದ ಅಡುಗೆ ಕೊಡಲೇಬಾರ್ದು ಅಂತ ಡಾಕ್ಟರ್ ಹೇಳಿದ್ದರಿಂದ ನಾನು ಸಾರಿಗೆ ಎರಡು ಹಸಿರು ಮೆಣಸನ್ನು ಬಿಟ್ಟು ಮತ್ತೇನೇನೂ ಹಾಕಿಲ್ಲ. ಅಥವಾ ನಿಮ್ಮ ಕಾಲೇನಾದರೂ ನೋವಾಗ್ತಾ ಉಂಟಾ? ಕಾಳಜಿಯಿಂದ ಕೇಳಿದಳು. ಹಾಗೇನೂ ಇಲ್ಲ ಮಗಳೇ, ನೀನು ಊಟ ಮಾಡಿಸು ಎನ್ನುವಾಗ ರಾಯರ ಧ್ವನಿ ಗದ್ಗದಿತವಾಯಿತು. ಕ್ಷಮ ಯಾವ ಪ್ರೀತಿಗಾಗಿ ಕಣ್ಣಿಗೆ ಎಣ್ಣೆ ಬಿಟ್ಟುಕೊಂಡು ಇಷ್ಟು ವರ್ಷದಿಂದ ಹಂಬಲಿಸುತ್ತಿದ್ದಳೋ, ಯಾರ ವಾತ್ಸಲ್ಯಕ್ಕಾಗಿ ಪ್ರತಿದಿನ ಬೆಳಗ್ಗೆ ಸೂರ್ಯ ನಮಸ್ಕಾರ ಮಾಡಿ ಜಗ ಬೆಳಗುವ ಭಾಸ್ಕರನಿಗೆ ಕೈ ಜೋಡಿಸುತ್ತಿದ್ದಳೋ, ಇಂದು ಅದೇ ಪ್ರೀತಿ ವಾತ್ಸಲ್ಯ ಮಮಕಾರ ಕ್ಷಮಾಳನ್ನು ಅರಸಿ ಬಂದಿತ್ತು. ಕ್ಷಮಾ, ಈ ನಿನ್ನ ಪ್ರೀತಿಯೇ ಒಂದಲ್ಲ ಒಂದು ದಿನ ನಿನ್ನ ತಂದೆಯ ಕೋಪವನ್ನು ತಣ್ಣಗಾಗಿಸಿ ನಿನ್ನ ಬಳಿಗೆ ಕರೆತರುತ್ತೆ. ಅಮ್ಮ ಚಿಕ್ಕಮ್ಮ ಹೇಳಿದ್ದ ಮಾತುಗಳು ಅಕ್ಷರಶಃ ನಿಜವಾಗಿದ್ದವು. ಮಗಳೇ, ತಂದೆಯ ಬಾಯಿಯಿಂದ ಬಂದ ಶಬ್ದ ಅವಳ ಕಿವಿಯಲ್ಲಿ ಮಾರ್ಧನಿಸುತ್ತಲೇ ಇತ್ತು. ರಾಯರ ಊಟ ಮುಗಿಯುವವರೆಗೂ ಕೋಣೆಯಲ್ಲೆಲ್ಲ ಮೌನವೇ ಆವರಿಸಿತ್ತು. ತಂದೆ ಮಗಳ ಪ್ರೀತಿಯನ್ನು ಕಂಡ ಶ್ಯಾಮಲಾ ಕೂಡ ಏನೂ ಮಾತನಾಡದಾದರು. ರಾಜರಾಯರು ಆಸ್ಪತ್ರೆಗೆ ದಾಖಲಾಗಿ ಹತ್ತು ದಿನಗಳೇ ಕಳೆದಿದ್ದವು. ಕ್ಷಮ ತನ್ನ ಬಳಿ ಇದ್ದ ಪುಡಿಗಾಸುಗಳಲ್ಲಿ ಹಣ್ಣು ಹಂಪಲುಗಳ ವ್ಯವಸ್ಥೆ ಮಾಡಿದ್ದರೆ ಇನ್ನುಳಿದಂತೆ ಔಷಧಿ ಮಾತ್ರೆಯ ಖರ್ಚುಗಳೆಲ್ಲವನ್ನು ನಂಜುಂಡಯ್ಯನವರೇ ನೋಡಿಕೊಂಡಿದ್ದರು. ಸ್ವಾಭಿಮಾನಿಯಾಗಿದ್ದ ಕ್ಷಮ ಮೊದಮೊದಲು ನಂಜುಂಡಯ್ಯನವರಿಂದ ಹಣದ ಸಹಾಯ ಪಡೆಯಲು ಹಿಂಜರಿದರೂ ನಂಜುಂಡಯ್ಯನವರು ವಿಧಿಯಿಲ್ಲದೆ ಸಾಲದ ರೂಪದಲ್ಲಿ ಕೊಡಬಯಸಿದಾಗ ಒಪ್ಪಲೇಬೇಕಾಯಿತು. ಸತತ ಎರಡು ವಾರಗಳ ಆಸ್ಪತ್ರೆಯ ಸೆರೆವಾಸ ರಾಜಾರಾಯರಿಗೂ ಸಾಕೆನಿಸಿತ್ತು. ಡಾಕ್ಟರ್ ರಮೇಶ್ ರಾಜಾರಾಯರ ಆರೋಗ್ಯವನ್ನು ಪರೀಕ್ಷಿಸಿ ಮನೆಗೆ ಕರೆದುಕೊಂಡು ಹೋಗಬಹುದೆಂದು ತಿಳಿಸಿದಾಗ ರಾಯರು ಚಿಕ್ಕ ಮಕ್ಕಳಂತೆ ಕುಳಿತಲ್ಲಿಯೇ ಸಂಭ್ರಮಪಟ್ಟರು. ಈ ನಡುವೆ ರಾಯರಿಗೆ ಅಪಘಾತ ವಿಷಯದ ಕುರಿತಾಗಿ ಕ್ಷಮಾ ಪೊಲೀಸ್ ಕಂಪ್ಲೇಂಟ್ ನೀಡಿದ್ದರ ಪರಿಣಾಮ ಪೊಲೀಸ್ನಿನವರು ತಮ್ಮ ತನಿಖೆ ಪ್ರಾರಂಭಿಸಿದ್ದರು. ಅಂದಿನ ರಾತ್ರಿ ಅಪಘಾತವಾದ ಜಾಗದಲ್ಲಿದ್ದ ಲಾರಿಯನ್ನು ವಶಕ್ಕೆ ಪಡೆದುಕೊಂಡಿದ್ದ ಪೊಲೀಸರಿಗೆ ಅಪಘಾತ ಮಾಡಿದವನನ್ನು ಕಂಡುಹಿಡಿಯುವುದು ಕಷ್ಟವೇನೂ ಆಗಲಿಲ್ಲ. ಅಪಘಾತ ಮಾಡಿ ತಪ್ಪಿಸಿಕೊಂಡಿದ್ದ ಚಾಲಕನಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದರೂ ಪ್ರಾಣಾಪಾಯದಿಂದ ಪಾರಾಗಿದ್ದನು. ವಿಷಯ ಕೋರ್ಟ್ನ ಮೆಟ್ಟಿಲೇರಿದಾಗ ಆತ ಕಡುಬಡವನೆಂಬ ಕಾರಣದಿಂದ ಆತನಿಂದ ಐದು ಸಾವಿರ ದಂಡ ಕಟ್ಟಿಸಿಕೊಂಡ ನ್ಯಾಯಾಲಯ ಅದನ್ನು ರಾಯರ ಕುಟುಂಬಕ್ಕೆ ತಲುಪಿಸಿತ್ತು. ಕುಡಿದ ಮತ್ತಿನಲ್ಲಿ ಗಾಡಿ ಓಡಿಸಿದ್ದಕ್ಕಾಗಿ ಆತನಿಗೆ ಎರಡು ವರುಷಗಳ ಕಾಲ ಸರಳ ಸಜೆಯನ್ನು ವಿಧಿಸಲಾಗಿತ್ತು. ಇತ್ತ ರಾಯರನ್ನು ಮನೆಗೆ ಕರೆದುಕೊಂಡು ಬಂದ ನಂತರ ಶ್ಯಾಮಲಾ ಎಷ್ಟೇ ಬೇಡವೆಂದರೂ ಕೇಳದೆ ರಾಯರ ಆರೈಕೆಯನ್ನು ಕ್ಷಮಾಳೆ ನೋಡಿಕೊಳ್ಳುತ್ತಿದ್ದಳು. ಸಂದರ್ಭ ನೋಡಿಕೊಂಡು ನಿಜ ವಿಷಯವನ್ನು ರಾಯರಿಗೆ ತಿಳಿಸಿಬಿಡಿ ಎಂದ ಡಾಕ್ಟರ್ ರಮೇಶ್ನ ಮಾತುಗಳು ಆಗಾಗ್ಗೆ ನೆನಪಾಗುತ್ತಿದ್ದರೂ ಹೇಳುವ ಧೈರ್ಯ ಮಾತ್ರ ಕ್ಷಮಾಳಲ್ಲಿ ಬರಲೇ ಇಲ್ಲ. ಮಗಳೇ, ಸೊಂಟದ ಹಿಂಬದಿ ಬಹಳ ನೋವಾಗ್ತದೆ, ಮೂತ್ರ ವಿಸರ್ಜನೆಗೂ ಬಹಳ ಕಷ್ಟ ಆಗ್ತದೆ. ವೈದ್ಯರು ಪರೀಕ್ಷೆ ನಡೆಸಿ ಎಲ್ಲ ಸರಿಯಾಗುಂಟು ಅಂತ ಮನೆಗೆ ಕಳುಹಿಸಿದ ಮೇಲೂ ಈ ನೋವು ಕಡಿಮೆಯೇ ಆಗ್ತಾ ಇಲ್ಲವಲ್ಲ. ರಾಯರು ತಮ್ಮ ಶರೀರದೊಳಗೆ ಆಗುತ್ತಿದ್ದ ನೋವುಗಳನ್ನು ತಿಳಿಸಿದಾಗಲೆಲ್ಲ ಕ್ಷಮಾಳಿಗೆ ಭಯವಾಗತೊಡಗಿತ್ತು. ಆದರೆ ಏನೂ ಮಾಡಲಾಗದ ಪರಿಸ್ಥಿತಿಯಲ್ಲಿ ಇದ್ದವಳು, ಅಪ್ಪಯ್ಯ, ನಿಮಗೆ ನಿಶಕ್ತಿಯಾಗುಂಟು, ಅಲ್ಲದೆ ಒಂದೇ ಕಡೆ ಮಲಗಿದ್ದಲ್ಲಿಯೇ ಮಲಗಿರ್ತೀರಲ್ಲ, ಅದಕ್ಕೆ ಹಾಗೆ ಆಗ್ತಾ ಇರಬಹುದು. ಡಿಸ್ಚಾರ್ಜ್ ಮಾಡೋ ಸಂದರ್ಭದಲ್ಲಿ ಡಾಕ್ಟರ್ ಹೇಳಿದ್ದಾರೆ, ಹೀಗೆಲ್ಲ ಆಗುವುದು ಸಹಜವಂತೆ. ವೈದ್ಯರು ನೀಡಿರೋ ಔಷಧಿಗಳನ್ನು ಸರಿಯಾದ ಸಮಯಕ್ಕೆ ತೆಗೆದುಕೊಂಡ್ರೆ ಕಾಲಕ್ರಮೇಣ ಎಲ್ಲವೂ ಸರಿಯಾಗ್ತದೆ. ಹೊರಗಡೆ ಸುತ್ತಾಡಿ ಬಂದರೆ ನಿಮ್ಮ ಮನಸ್ಸಿಗೂ ಸಂತೋಷ ಅನಿಸಬಹುದು ಎಂದಳು. ಸತತ ಎರಡು ತಿಂಗಳಿನಿಂದ ಹಾಸಿಗೆಯಲ್ಲಿಯೇ ಮಲಗಿದ್ದ ರಾಜಾರಾಯರಿಗೆ ಮಗಳ ಮಾತಿನಿಂದ ಎಷ್ಟೋ ಸಮಾಧಾನವೆನಿಸಿತು. ವಾಸ್ತವಾಂಶ ತಿಳಿದಾಗಿನಿಂದಲೂ ಅಂತರ್ಮುಖಿಯಾಗಿ ದುಃಖಿಸುತ್ತಿದ್ದ ಕ್ಷಮ ಸತ್ಯವನ್ನು ಯಾರ ಬಳಿಯೂ ಹೇಳಲಾಗುತ್ತಿಲ್ಲವೆಂದು ಮನಸ್ಸಿನಲ್ಲಿಯೇ ಕೊರಗುತ್ತಾ ತನ್ನ ಕೋಣೆಯಲ್ಲಿ ಕುಳಿತು ಒಬ್ಬಂಟಿಯಾಗಿ ದುಃಖಿಸುತ್ತಿದ್ದಳು. ರಾಯರಿಗೆ ತಿಂಡಿ ತಿನಿಸುತ್ತಿದ್ದ ಶ್ಯಾಮಲಾರಿಗೆ ಪಕ್ಕದ ಕೋಣೆಯಲ್ಲಿದ್ದ ಮಗಳ ಅಳು ಕಿವಿಗೆ ಬೀಳುತ್ತಲೇ ಕೊನೆಯ ತುತ್ತನ್ನು ತಿನ್ನಿಸಿ ಬಾಯಿ ತೊಳೆಸಿ ನೀರು ಕುಡಿಸಿ ಅಡುಗೆ ಕೋಣೆಗೆ ತೆರಳಿ ಕೈ ತೊಳೆದು ಮಗಳ ಕೋಣೆ ಹೊಕ್ಕರು. ಯಾಕೆ ಮಗಳೇ, ಏನಾಯ್ತು? ಯಾಕೆ ಇಷ್ಟೊಂದು ಅಳ್ತಾ ಇದ್ಯಾ? ಅಪ್ಪಯ್ಯನಿಗೆ ಹೀಗೆ ಆಯ್ತಲ್ಲ ಅಂತ ಬೇಸರ ಆಗ್ತಿದ್ಯಾ? ನೀನು ಉಪಚರಿಸ್ತಾ ಇರೋ ರೀತಿಗೆ ಇನ್ನು ಒಂದೇ ತಿಂಗಳಲ್ಲೇ ಅವರು ಮರದ ಕಾಲುಗಳ ಸಹಾಯದಿಂದಲೇ ಎದ್ದು ಓಡಾಡ್ತಾರೆ, ನೋಡ್ತಾ ಇರು. ಸತ್ಯಾಂಶ ತಿಳಿಯದೆ ಶ್ಯಾಮಲಾ ಖುಷಿ ಖುಷಿಯಿಂದ ಹೇಳತೊಡಗಿದರು. ಇಲ್ಲ ಅಮ್ಮ, ನೀವು ಅಂದುಕೊಂಡದ್ದು ಯಾವುದು ನಡೆಯೋದಿಲ್ಲ. ನಿಮ್ಮ ಹಣೆಯಲ್ಲಿ ನಗುತ್ತಿರುವ ಕುಂಕುಮಕ್ಕೆ ಆಯಸ್ಸು ಕಡಿಮೆ ಅಂತ ನಾನು ಯಾವ ಬಾಯಲ್ಲಿ ಹೇಳಲಿ? ಭವಿಷ್ಯವನ್ನು ನೆನೆದವಳ ದುಃಖ ಇಮ್ಮಡಿಯಾಯಿತು. ಮಗಳ ಕಣ್ಣೀರು ತಾಯಿಯ ಎದುರು ಸತ್ಯವನ್ನು ಬಯಲಿಗೆಳೆಯಲಿದೆಯೇ? ನಿರೀಕ್ಷಿಸಿ ಮುಂದಿನ ಭಾಗದಲ್ಲಿ. ಪ್ರೀತಿಯ ಮಿತ್ರರೇ, ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಕೇಳ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಪ್ರೋತ್ಸಾಹಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.